ತಿಪಟೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಪಾಸಿಟಿವ್ ರೋಗಿಗಳ ಪರದಾಟ. ತಿಪಟೂರು ನಗರ ಒಂದು ದೊಡ್ಡ ಜಿಲ್ಲಾ ಕೇಂದ್ರವಾಗಲು ಎಲ್ಲ ಲಕ್ಷಣಗಳು ಇದ್ದು, ಎಲ್ಲ ಉದ್ಯಮದಲ್ಲೂ ಸಹ ಹೆಚ್ಚಿನದಾಗಿ ಕೈಗಾರಿಕಾ ಫ್ಯಾಕ್ಟರಿಗಳು ಇದ್ದು, ಆದರೆ ಇಂದಿನ ಸಮಸ್ಯೆಯಂತೂ ಹೇಳತೀರದು. ತಿಪಟೂರು ಸಾರ್ವಜನಿಕ ಆಸ್ಪತ್ರೆಯ ಡಯಾಲಿಸಿಸ್ ಪಾಸಿಟಿವ್ ರೋಗಿಗಳು ತಮ್ಮ ಗೋಳನ್ನು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು. ಮಾತನಾಡಿ, ನಮಗೆ ನೆಫ್ರೋಪ್ಲಸ್ ಸಿಬ್ಬಂದಿ ವರ್ಗದಿಂದ ತುಂಬಾ ಚೆನ್ನಾಗಿ ಸರ್ವಿಸ್ ಕೊಡ್ತಿದ್ದಾರೆ, ಧನ್ಯವಾದಗಳು ತಿಳಿಸಿದ ಡಯಾಲಿಸಿಸ್ ಪಾಸಿಟಿವ್ ರೋಗಿಗಳು. ಆದರೆ ವಿಷಯ, ಆರು ತಿಂಗಳಲ್ಲಿ ಎಂಟು ಜನ ರೋಗಿಗಳಿಗೆ ಎಚ್ ಸಿ ವಿ ವೈರಸ್ ಹರಡಿದೆ. ಆದ ಕಾರಣ ಬೇರೆ ರೋಗಿಗಳಿಗೆ ಇಲ್ಲಿ ತೊಂದರೆಯಾಗುತ್ತಿದೆ ಎಂಬ ಕಾರಣದಿಂದ ನಮಗೆ ತುಮಕೂರು ಜಿಲ್ಲಾ ಆಸ್ಪತ್ರೆಗೆ ಕಳಿಸುತ್ತಿದ್ದಾರೆ. ಅಲ್ಲೂ ಸಹ ನಮಗೆ ನೆಫ್ರೋಪ್ಲಸ್ ಸಿಬ್ಬಂದಿ ವರ್ಗ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಆದರೆ ನಮಗೆ ತಿಪಟೂರಿನಿಂದ ತುಮಕೂರಿಗೆ ಸರಿಸುಮಾರು ಎಂಬತ್ತು ಪಾಯಿಂಟ್ ಎಂಟು ಐದು ಕಿಲೋಮೀಟರ್ ಅಂತರದಲ್ಲಿದೆ. ಹೋಗಿ ಬರಲು ಆಗುತ್ತಿಲ್ಲ. ಪ್ರಯಾಣ ಮಾಡುವಾಗ ಸುಸ್ತಾಗುವುದು, ಬಿಪಿ ಲೋ ಆಗುವುದು, ಇನ್ನಿತರ ಸಮಸ್ಯೆಗಳಾಗುತ್ತಿವೆ. ದಯವಿಟ್ಟು ಈ ಸಂದೇಶವನ್ನು ನೋಡಿದ ತಕ್ಷಣ ನಮಗೆ ತಿಪಟೂರಿನಲ್ಲಿ ಪಾಸಿಟಿವ್ ಕೊಠಡಿ ಮಾಡಿಕೊಡಿ ಎಂದು ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂಗಲಾಚಿದರು. ಒಬ್ಬರು ಡಯಾಲಿಸಿಸ್ ಮುಗಿಸಿಕೊಂಡು ಬರುವಾಗ ಅನೇಕ ರೋಗಿಗಳು ಮತ್ತು ಮಹಿಳೆಯರು ಸಾವನ್ನಪ್ಪಿದ್ದಾರೆ. ಉಳಿದ ರೋಗಿಗಳಿಗೆ ಯಾವುದೇ ತರ ತೊಂದರೆಯಾಗಬಾರದೆಂದರೆ ನೀವು ಪಾಸಿಟಿವ್ ಕೊಠಡಿ ಮಾಡಿಕೊಡಬೇಕೆಂದು ಕಳಕಳಿಯಿಂದ ಮಾಧ್ಯಮದವರ ಮೂಲಕ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಆರೋಗ್ಯ ಇಲಾಖೆಯವರಿಗೆ ತಿಪಟೂರು ಡಯಾಲಿಸಿಸ್ ಪಾಸಿಟಿವ್ ರೋಗಿಗಳು ಮನವಿ ಮಾಡಿಕೊಂಡರು.
ಡಯಾಲಿಸಿಸ್ ಪೇಷಂಟು ನಾಲ್ಕು ವರ್ಷದಿಂದ ಮಾಡಿಸ್ತಿದ್ದು.
ಹ್ಮ್ ಹ್ಮ್
ಹಂಗಾಗಿ ಅದೇನೋ ಬ್ಲಡ್ ಚೆಕಪ್ ಮಾಡಿಸಿದಾಗ ಪಾಸಿಟಿವ್ ಬಂತು ಅಂತ ಬಂತು. ಈಗ ಮೂರು ತಿಂಗಳಿಂದ ಅದು ಪಾಸಿಟಿವ್ ಬಂದರೆ ಇಲ್ಲಿ ಮಾಡಲ್ವಂತೆ, ಅಂದರೆ ತಾಲೂಕು ಹಾಸ್ಪಿಟ್ಲಲ್ಲಿ ಮಾಡಲ್ವಂತೆ, ಜಿಲ್ಲಾ ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್ ನಿಮ್ಗೆ ಎಷ್ಟು ಹ್ಮ್ ಸರಿ ಸರಿ, ನಿಮ್ಗೆ ಎಷ್ಟು ದಿವಸದಿಂದ ಹುಷಾರಿಲ್ಲ?
ಸರ್ ಸರ್ ನಾಲ್ಕು ವರ್ಷದಿಂದ ಹುಷಾರಿಲ್ಲ.
ನಾಲ್ಕು ವರ್ಷದಿಂದ ಹುಷಾರಿಲ್ವಾ?
ನಾಲ್ಕು ವರ್ಷದಿಂದ ನಾನು ಡಯಾಲಿಸಿಸ್ ಮಾಡಿಸ್ತಲೇ ಇದ್ದೀನಿ.
ಇಲ್ಲೇ ತೋರಿಸ್ತಿರೋದು?
ಹಾಂ ಸರ್, ಇಲ್ಲೇ ತಿಪಟೂರಲ್ಲಿ ತೋರಿಸ್ತಿದ್ದೆ.
ಇಟ್ಟಿ ಹ್ಮ್
ವಾರಕ್ಕೆ ಮೂರು ಸಲ ಮಾಡಿಸ್ಬೇಕು. ಈ ಪಾಸಿಟಿವ್ ಬಂದಿರೋದ್ರಿಂದ ಇಲ್ಲಿ ಮಾಡಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿಂದ ತುಮಕೂರ್ಗೆ ಹೋಗ್ಬೇಕು ಜಿಲ್ಲಾ ಹಾಸ್ಪಿಟ್ಲಿಗೆ.
ಹ್ಮ್
ಹಂಗಾಗಿ ತೊಂದರೆ ಆಗಿದೆ. ಡೈಲಿ ಅಪ್ ಅಂಡ್ ಡೌನ್ ಮಾಡಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾವು ಕೆಲಸನೂ ಮಾಡೋಕ್ಕಾಗಲ್ಲ, ಏನು ಕೆಲಸ ಮಾಡೋಕ್ಕಾಗಲ್ಲ.
ಹ್ಮ್
ವಾರಕ್ಕೆ ಮೂರು ದಿವಸ ಅಲ್ಲೇ ಇರ್ತೀವಿ, ಇನ್ನು ಮೂರು ದಿವಸ ಏನು ಮಾಡೋಕ್ಕಾಗುತ್ತೆ?
ಹ್ಮ್ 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 ಹ್ಮ್
ವೆಯ್ಟ್ ಏನು ಎತ್ತಂಗಿಲ್ಲ ನಾವು, ವೆಯ್ಟ್ ಏನು ಕೆಲಸನೇ ಮಾಡಂಗಿಲ್ಲ. ನಾವು ಹೋಗಿ ಬರೋಕೆ ಬಸ್ ಚಾರ್ಜು ಸಹ ನಮ್ಮ ಹತ್ರ ಇಲ್ಲ. ಹಂಗಾಗಿ ಭಾಳ ತೊಂದರೆ ಆಗಿದೆ ನಮಗೆ.
ನಮ್ಮ ಬೇಡಿಕೆ ಇಷ್ಟೇ,
ನಮ್ಮ ಬೇಡಿಕೆ ಅಷ್ಟೇ, ನಮಗೆ ತುಮಕೂರ್ಗೆ ಹೋಗಿ ಬರೋಕ್ಕಾಗಲ್ಲ. ತಿಪಟೂರಲ್ಲೇ ತಾಲೂಕು ಹಾಸ್ಪಿಟ್ಲಲ್ಲೇ ಏನಾರ ಒಂದು ವ್ಯವಸ್ಥೆ ಮಾಡಿ ಸರ್.
ಪಾಸಿಟಿವ್ ಮಿಷಿನ್
ಪಾಸಿಟಿವ್ ಮಿಷನ್ಗೆ ಒಂದು ಕೊಠಡಿ ಕಟ್ಟಿಸ್ಕೊಡಿ.
ನೆಗೆಟಿವ್ ಆದ್ರೆ ಇಲ್ಲೇ.
ನೆಗೆಟಿವ್ ಆದರೆ ಇಲ್ಲೇ ಮಾಡ್ತಾರೆ,
ಇಲ್ಲೇ ಮಾಡ್ತಾರೆ.
ಹ್ಮ್ ಪಾಸಿಟಿವ್ ಆದ್ರೆ ಮಾಡಲ್ವಾ?
ಪಾಸಿಟಿವ್ ಆದರೆ ಮಾಡಲ್ಲ ಸರ್.
ಡಾಕ್ಟ್ರ್ ಏನ್ ಹೇಳ್ತಾರೆ ಇದಕ್ಕೆ?
ಸರ್ ಅದು ಪಾಸಿಟಿವ್ ನೆಗೆಟಿವ್ ಆಗುತ್ತೆ, ಟ್ರೀಟ್ಮೆಂಟ್ ತಗೊಳ್ಳಿದ್ರೆ.
ಹ್ಮ್
ನಾನು ಟ್ರೀಟ್ಮೆಂಟ್ ತಗೊಂಡಿದ್ದೀನಿ ಆಲ್ರೆಡಿ.
ಹ್ಮ್
ಅಂದರೆ ಚೆಕಪ್ಗೆ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಚೆಕಪ್ಗೆ ಹೋಗ್ಬೇಕು ಅಂದರೆ ಹೆಚ್ಚು ಕಮ್ಮಿ ಒಂದು ಮೂರು ಸಾವಿರ ಚೆಕಪ್ಗೆ ಹೋಗ್ಬೇಕು ಬೆಂಗಳೂರಿಗೆ. ದುಡ್ಡಿಲ್ದಲ್ಲೇ ಸರ್ ನಾನು ಇಲ್ಲಿದ್ದೀನಿ
ಇದ್ರ ಈ ಕಾಯಿಲೆಯಿಂದ ಏನಾರ ಸಾವು ನೋವುಗಳು ಏನಾರ ಯಾರಿಗಾರ?
ಸರ್. ಸುಮಾರು ಜನ ಸತ್ತೋಗಿದ್ದಾರೆ ಸರ್. ನನ್ಗೆ ಅನ್ಕೊಂಡಿದ್ರೆ ಐದು ಜನ ಸತ್ತೋಗಿದ್ದಾರೆ. ನನ್ನ ನನ್ನ ಜೊತೆನೇ ಐದು ಜನ ಸತ್ತೋಗಿದ್ದಾರೆ.
ನಿನ್ ಜೊತೆನೆ?
ಹಾಂ, ನಮ್ಮ ಜೊತೆಯಲ್ಲೇ ಸತ್ತೋಗಿದ್ದಾರೆ, ನಮ್ಮ ಪಕ್ಕದ ಬೆಡ್ಡಲ್ಲೇ ಸತ್ತೋಗಿದ್ದಾರೆ ಸರ್.
ಹ್ಮ್
ಹಾಗಾಗಿ ನಮಗೆ
ಹಾಂ
ಈಗ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಇಲಾಖೆಗೆ?
ಸರ್, ನಮಗೆ ನಮಗೆ ಪಾಸಿಟಿವ್ ಕೊಠಡಿ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಷ್ಟೇ ಸರ್ ನಮಗೆ ಕೇಳ್ಕೊಳ್ಳೋದು.
ನಾವು ಅವ್ರನ್ನೂ ಜೊತಿಸ್ತಾ ಇಲ್ಲ ಏನು.
ಹಾಂ, ಯಾರನ್ನ ಸರ್ ನಮ್ಗೆ ದ್ವೇಷ ಮಾಡೋ ಅವಶ್ಯಕತೆ ಯಾರ ಮೇಲೆ ಏನು ದ್ವೇಷ ಇಲ್ಲ ಸರ್. ಸರ್ ಎಮ್ ಎಲ್ ಎರ್ನು ಕೇಳಿದೆ ಸರ್, ಅವರು ಮಾಡ್ಕೊಡ್ತೀನಿ ಅಂದರು, ಏನು ರೆಸ್ಪಾನ್ಸ್ ಮಾಡ್ತಿಲ್ಲ ಅಷ್ಟೇ, ಇನ್ನೇನು ಹೇಳಿಲ್ಲ ಅವರು.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ವಾ?
ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರ್.
ನೀವು ತುಮಕೂರಿಗೆ ಹೋಗ್ಬೇಕಾ?
ಹ್ಞೂ ಸರ್, ತುಮಕೂರಿಗೆ ಹೋಗ್ಬೇಕು ಸರ್ ನಾವು.
ತುಮಕೂರು ಎಷ್ಟು ಕಿಲೋಮೀಟರ್ ಆಯ್ತು ಇಲ್ಲಿಂದ?
ಸರ್ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಪ್ ಅಂಡ್ ಡೌನ್ ಮಾಡಬೇಕಾದ್ರೆ ಬಿ ಪಿ ಶುಗರ್ ಆಗುತ್ತೆ, ಲೋ ಆಗುತ್ತೆ, ಏನನ್ನ ಹೆಚ್ಚು ಕಡಿಮೆ.
ಹಾಂ ಹಾಂ ಸರ್, ಮೆಟ್ಲು ಹತ್ತಿ ಇಳಿಯೋಕ್ಕಾಗಲ್ಲ ಸರ್ ನಮ್ಮ ಕೈಲಿ, ನಾವು ಪೇಷಂಟು, ಮೆಟ್ಲು ಹತ್ತಿ ಇಳಿಯೋಕ್ಕಾಗಲ್ಲ. ಅಕಸ್ಮಾತ್ ತಲೆ ಸುತ್ತ ಬಂದರೆ ಕೆಳಗಡೆ ಬೀಳ್ತೀವಿ
ಏನ್ ಹೇಳಕ್ ಇಷ್ಟಪಡ್ತೀರಾ ಅಧಿಕಾರಿಗಳಿಗೆ, ಇಲಾಖೆಯರಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನೀವೇನ್?
ಸರ್. ನಮಗೆ ಆದಷ್ಟು.